ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಇದು ನಂದು ಫೋರ್ತ್ ಮೂವಿ. ತುಂಬ ಖುಷಿ ಆಗ್ತಾ ಇದೆ. ಟೋಟಲ್ ಬ್ಯಾಂಕ್ ಆಫ್ ಭಾಗ್ ಭಾಗ್ಯಲಕ್ಷ್ಮಿ ಟೀಮ್ ಏನಿದೆ, ಸತತ ಎರಡು ವರ್ಷದಿಂದ ತುಂಬ ಕಷ್ಟಪಟ್ಟು ಶ್ರದ್ಧೆಯಿಂದ ಸಿನಿಮಾ ಮಾಡಿದ್ದಾರೆ. ಅದು ರಿಸಲ್ಟ್ ಇವತ್ತು ಟ್ರೈಲರ್ ರೂಪದಲ್ಲಿ ನೋಡ್ತಾ ಇದ್ದೀವಿ ನಾವು. ಸಿನಿಮಾ ತುಂಬ ಚೆನ್ನಾಗಿ ಬಂದಿದೆ. ಆ, ನನಗೆ ರಂಗಿತರಂಗ ಆದಮೇಲೆ ಇದು ಮೂರನೇ ಸಿನಿಮಾ ಸಕ್ಸಸ್ ಆಗಲೇಬೇಕು. ಅದಕ್ಕೆಲ್ಲ ನಮ್ಮ ಡೈರೆಕ್ಟರ್ ಅಭಿಷೇಕ್ ಮತ್ತು ಟೋಟಲ್ ದೀಕ್ಷಿತ್, ಬೃಂದ, ಟೋಟಲ್ ಟೀಮ್. ವಿಶೇಷವಾಗಿ ಇವತ್ತು ಬ್ಯಾಂಕ್ ಆಫ್ ಭಾಗ್ಯಲಕ್ಷ್ಮಿ ಟ್ರೈಲರ್ ಲಾಂಚ್ ಮಾಡ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ನಾನು ಶ್ರೀ ಮುರಳಿ ಅವ್ರನ್ನ ಹನ್ನೊಂದು ವರ್ಷದ ಹಿಂದೆ ಮಾತಾಡಿಸಿದೆ. <laughs> ರಂಗಿತರಂಗ ಟೈಮಲ್ಲಿ ಅವರು ಪ್ರೀತಿಯಿಂದ ಆ ಟ್ರೈಲರ್ನ ಫಸ್ಟು ನೋಡಿ ಅದನ್ನು ಹಾರೈಸಿ ಆಶೀರ್ವಾದ ಮಾಡಿದರು. ಅದು ತುಂಬ ಒಳ್ಳೆಯದಾಯಿತು. ಅದೇ ಥರ ಇವತ್ತು ಫೋನಲ್ಲಿ ಟೂ ಡೇಸ್ ಬ್ಯಾಕ್ ಬರಲೇಬೇಕು ಅಂತ ಕೇಳಿದೆ, ಬಂದಿದ್ದೀರಾ, ನಿಮಗೆ ಸ್ವಾಗತ. ಮತ್ತೊಂದು ಪ್ರೇಮ್ ಸರ್, ತಮಗೂ ಸ್ವಾಗತ. ತುಂಬ ಖುಷಿ ಆಗ್ತಾಯಿದೆ. ಮೇಘನಾ ಗೌ- ಗಾಂವ್ಕರ್ ಮೇಡಮ್, ತುಂಬ thanks. ಮತ್ತು ತುಂಬ ಜನ ಆ, ಸ್ನೇಹಿತರು, ಮಾಧ್ಯಮದವರು, ಯಾಕಂದರೆ ಮಾಧ್ಯಮದವ್ರದ್ದು ಸಪೋರ್ಟ್ ತುಂಬ ಇದೆ ನಮಗೆ. ನಾವು ರಂಗಿತರಂಗ ಮಾಡಿದಾಗ ನಾವು ಹೊಸಬ್ರಿದ್ದೋ. ಆ ಟೈಮಲ್ಲಿ ತುಂಬ ಭಯ ಆಯಿತು. ಬಾಹುಬಲಿ ಟೈಮಲ್ಲಿ ನಾವು ಸಿನಿಮಾ ರಿಲೀಸ್ ಮಾಡ್ದೋ. ಆದರೆ ಮಾಧ್ಯಮದವರು ಇಲ್ಲ ಅಂದಿದ್ರೆ ಆ ಸಿನಿಮಾ ಇರ್ತಾ ಇರಲಿಲ್ಲ. ಮೊದಲಿನಿಂದ ಅವತ್ತಿಂದ ಇವತ್ತಿನವರೆಗೂ ಅವನೇ ಶ್ರೀಮನ್ನಾರಾಯಣ ಆಗ್ಬೋದು, ರಿಷಬ್ದು ಒಂದು ಕಥಾಸಂಗಮ ಅಂತ ಮಾಡಿದ್ದೆ, ಅದಕ್ಕೂ ಅಷ್ಟೇ ಎಲ್ಲ ಸಿನಿಮಾಗೆ ತಮ್ಮ ಪ್ರೋತ್ಸಾಹ ಆಶೀರ್ವಾದ ಕೊಟ್ಟಿದ್ದೀರಾ. ಸಿನಿಮಾ ಗೆದ್ದಿದೆ. ಈ ಸಿನಿಮಾಗೂ ತಮ್ಮ ಆಶೀರ್ವಾದ ಪ್ರೋತ್ಸಾಹ ಇರಲಿ. ಅಷ್ಟು ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಕರ್ನಾಟಕ.